ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಎರಡು ವಿಚಾರಗಳನ್ನ ಪ್ರಸ್ತಾಪ ಮಾಡೋದಿದೆ. ಫಸ್ಟ್ ಎರಡು ಏನು ಅನ್ನೋದನ್ನ ಹೇಳ್ತೀನಿ. ಮೊದಲನೇದು, ಏನು ಬಿ ಜೆ ಪಿ ಸರ್ಕಾರ ಕೇಂದ್ರದಲ್ಲಿದೆಯೋ ಈ ಬಿ ಜೆ ಪಿ ಸರ್ಕಾರ ರೈತ ವಿರೋಧಿ ಸರ್ಕಾರ ಆಗಿದೆ ಅನ್ನೋದು ಮತ್ತೊಂದು ಸತಿ ಸಾಬೀತಾಗಿದೆ ಈ ವಿಚಾರದ ಬಗ್ಗೆ. ಹಾಗೂ ಎರಡನೇದು, ಹತ್ತು ವರ್ಷ ಕೇಂದ್ರದಲ್ಲಿ ಮೋದಿ ಸರ್ಕಾರ ಸಾಧಿಸಿದ್ದು ಶೂನ್ಯ ಅನ್ನೋದ್ರ ಬಗ್ಗೆ. ಈಗ ಮೊದಲನೇ ವಿಚಾರದಲ್ಲಿ ನಾನು ಹೇಳ್ತೀನಿ, ಏನು ನಮ್ಮ ರಾಜ್ಯಕ್ಕೆ ಬರ ಇತ್ತು, ಈ ಬರ ಪರಿಹಾರನ ಕೊಡಬೇಕಾಗಿದ್ದ ಕೇಂದ್ರ ಸರ್ಕಾರದ ಜವಾಬ್ದಾರಿಯನ್ನ ಕೇಂದ್ರ ಸರ್ಕಾರ ಮರೆತು ಬರ ಪರಿಹಾರವನ್ನ ಕೊಡಲು ನಿರಾಕರಿಸಿದಾಗ ನಮ್ಮ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಜನ ಜನರಿಗೆ ನ್ಯಾಯ ದೊರಕಿಸ್ಲೇಬೇಕು, ಜನರಿಗೆ ಬರ ಪರಿಹಾರನ ಕೊಡಿಸ್ಲೇಬೇಕು ಅನ್ನುವಂತಹ ಒಂದು ದೃಢ ಸಂಕಲ್ಪದೊಂದಿಗೆ ಕೋರ್ಟ್, ಸುಪ್ರೀಂ ಕೋರ್ಟ್ ಮೊರೆ ಹೋಗಿ ಸುಪ್ರೀಂ ಕೋರ್ಟ್ ಮೂಲಕ ನ್ಯಾಯ ನಮ್ಮ ರೈತರಿಗೆ ದೊರಕಿಸ್ಕೊಡ್ತೀನಿ ಅನ್ನುವಂತಹ ಒಂದು ಸಂಕಲ್ಪದಿಂದ ಮುಂದುವರೆದಾಗ ಸುಪ್ರೀಂ ಕೋರ್ಟ್ ಈಗ ಮೊನ್ನೆ ಕೇಂದ್ರಕ್ಕೆ ಸೂಚಿಸಿದೆ, ಏನು ರಾಜ್ಯ ಸರ್ಕಾರಗಳು ಬರ ಪರಿಹಾರ, ರೈತರಿಗೆ ಬರ ಪರಿಹಾರ ಕೊಡುವ ಸಲುವಾಗಿ ರಾಜ್ಯ ಸರ್ಕಾರಗಳು ಕೋರ್ಟ್, ಸುಪ್ರೀಂ ಕೋರ್ಟ್ ತನಕ ಬಂದು ಬರ ಪರಿಹಾರನ ಪಡೆದುಕೊಂಡು ಹೋಗು ಹೋಗುವಂತಹ ಪರಿಸ್ಥಿತಿಯನ್ನ ನೀವು ನಿರ್ಮಾಣ ಮಾಡಬಾರ್ದು ಅನ್ನುವಂತಹ ಖಡಕ್ ಸೂಚನೆಯನ್ನ ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇದು ಕೇಂದ್ರ ಸರ್ಕಾರಕ್ಕೆ ಆಗಿರುವಂತಹ ಒಂದು ಮುಖಭಂಗ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ರೈತರ ರೈತರ ಮೇಲೆ ಯಾವ ರೀತಿಯ ಒಂದು ವಿರೋಧಿ ಧೋರಣೆ ಇದೆ ಅವರ ಮನಸ್ಥಿತಿ ಅನ್ನೋದನ್ನ ಇದು ಸಾಬೀತು ಮಾಡುತ್ತೆ. ಇದು ಈ ಈಗಿನ ಘಟನೆ ಅಷ್ಟೇ ಅಲ್ಲ, ಈ ಹಿಂದಿನ ಏನು ನಮ್ಮ ಬಿ ಜೆ ಪಿ ಸರ್ಕಾರ ಇತ್ತು ರಾಜ್ಯದಲ್ಲಿ, ಆ ಸಂದರ್ಭದಲ್ಲಿ ಕೇಂದ್ರದಲ್ಲೂ ಬಿ ಜೆ ಪಿ ಇತ್ತು. ಡಬಲ್ ಎಂಜಿನ್ ಸರ್ಕಾರ ಆದರೆ ಅಭಿವೃದ್ಧಿ ಫಾಸ್ಟ್ ಆಗುತ್ತೆ ಅಂದಿದ್ರು. ಆದರೆ ಆ ಡಬಲ್ ಎಂಜಿನ್ ಸರ್ಕಾರದಲ್ಲೂ ಕೂಡ ನಮ್ಮ ಮೂಡಿಗೆರೆ ಭಾಗದಲ್ಲೂ ಏನು ನೆರೆ ಬಂದಿತ್ತು, ಆವಾಗಲೂ ಕೂಡ ಯಾವುದೇ ರೀತಿಯಾದ ಪರಿಹಾರ ಕೊಡುವಲ್ಲಿ ಕೇಂದ್ರ ಸರ್ಕಾರ ಗಮನನ ಹರಿಸಲಿಲ್ಲ. ಆಗಿದ್ದಂತಹ ಸಂಸದರು ಕೂಡ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಕಾಳಜಿಯನ್ನ ತೋರಲಿಲ್ಲ. ಈಗ ಎರಡನೇ ವಿಚಾರ ಏನು, ಹತ್ತು ವರ್ಷದಲ್ಲಿ ಕೇಂದ್ರದಲ್ಲಿ ಸರ್ಕಾರ ಏನು ಸಾಧನೆ, ಮೋದಿಯವರ ಸರ್ಕಾರದ ಸಾಧನೆ ಶೂನ್ಯ ಅನ್ನೋದಿದೆಯೋ, ಇದನ್ನ ನಾನು ಇಲ್ಲಿ ಹೇಳೋದಕ್ಕಿಂತ ಬಿ ಜೆ ಪಿಯವರೇ ಅವರ ಪಕ್ಷದ ಈ ಚುನಾವಣಾ ಪ್ರಚಾರದಲ್ಲಿ ಅವರು ಎಲ್ಲೋ ಒಂದು ಕಡೆ ಇಂಡೈರೆಕ್ಟ್ ಆಗಿ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ಅದಕ್ಕೆ ಸರಿಯಾಗಿ ಗಮನಿಸಿದಾಗ ಅರ್ಥ ಆಗುತ್ತೆ. ಯಾಕಂತ ಹೇಳಿದ್ರೆ, ಒಂದು ಚುನಾವಣೆ ಏನಿದೆ, ಆ ಚುನಾವಣೆಯ ಪ್ರಚಾರದಲ್ಲಿ ಯಾವತ್ತು ನಮ್ಮ ಹಿಂದಿನ ಚುನಾವಣಾ ಪ್ರಣಾಳಿಕೆಯಲ್ಲಿ ನಾವು ಏನೇನನ್ನ ಹೇಳಿದ್ವು, ಆ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ಎಷ್ಟು ಭರವಸೆಗಳನ್ನು ಈಡೇರಿಸಿದ್ವು, ಅಂದರೆ ನಾವು ಹಿಂದಿನ ನಮ್ಮ ಅವಧಿಯಲ್ಲಿ ಎಷ್ಟು ಕೆಲಸ ಮಾಡಿದ್ವು, ಈಗಿನ ಚುನಾವಣೆಯಲ್ಲಿ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಮುಂದಿನ ಕೆಲಸ ಏನೇನು ಮಾಡ್ತೀವಿ ಅನ್ನೋದನ್ನ ಮುಂದಿಟ್ಕೊಂಡು ಚುನಾವಣೆಗೆ ಹೋಗೋದು ರಾಜಕೀಯ ಪಕ್ಷಗಳು ಚುನಾವಣಾ ಪ್ರಚಾರ ಮಾಡುವಂತಹ ಒಂದು ರೀತಿ ಇದು. ಆದರೆ ಬಿ ಜೆ ಪಿಯವರು ತಾವು ಏನು ಕೆಲಸ ಮಾಡಿದ್ವು ಅನ್ನೋದನ್ನ ಮುಂದಿಟ್ಕೊಂಡು ಮತ ಕೇಳಕ್ಕೆ ಅವರಿಂದ ಯಾವುದೇ ರೀತಿಯಾದ ಕೆಲಸಗಳು ಆಗಿಲ್ಲ. ಹಾಗಾಗಿ ಅವರು ಧರ್ಮನ ಮುಂದಿಟ್ಕೊಂಡು ಅಥವಾ ಜಾತಿನ ಮುಂದಿಟ್ಕೊಂಡು ಅವನು ಆ ಧರ್ಮದವನು, ಇವನು ಈ ಧರ್ಮದವನು ಅನ್ನೋದನ್ನ ಒಡಕನ್ನ ತಂದು ಮತನ ಕ್ರೋಢೀಕರಣ ಮಾಡಿ ಗೆಲ್ಲುವಂತಹ ಒಂದು ತಂತ್ರಗಾರಿಕೆಯನ್ನ ಅವರು ಬಳಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈಗ ಬಿ ಜೆ ಪಿಯವರು ಹತ್ತು ವರ್ಷ ಇಲ್ಲಿ ಸಂಸದರಾಗಿದ್ದಂತಹ ಶೋಭಾ ಕರಂದ್ಲಾಜೆ ಅವರ ಕಾರ್ಯವೈಖರಿ ಹೇಗಿತ್ತು ಅಂದರೆ, ಒಂದು ವೇಳೆ ಅವರೇನಾದರೂ ನಾವು ಏನೇನು ಕೆಲಸ ಮಾಡಿ ಇಲ್ಲಿ ಈ ಕ್ಷೇತ್ರದಲ್ಲಿ ಏನೇನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀವಿ ಅಂತ ಏನಾದರೂ ಆ ಪಟ್ಟಿನ ಇಟ್ಕೊಂಡು ಮತದಾರರ ಬಳಿ ಮತ ಕೇಳಕ್ಕೆ ಹೋದರೆ ಖುದ್ದು ಬಿ ಜೆ ಪಿಯವರೇ ಬಿ ಜೆ ಪಿಗೆ ಮತ ಹಾಕಲ್ಲ. ಅದು ಈಗಾಗಲೇ ಬಿ ಜೆ ಪಿಯವರು ಗೋ ಬ್ಯಾಕ್ ಶೋಭಾ ಅನ್ನೋದ್ರ ಮೂಲಕ ಅದನ್ನು ಈಗಾಗಲೇ ಸಮಾಜಕ್ಕೆ ಮುಟ್ಟಿಸ್ಬಿಟ್ಟಿದ್ದಾರೆ, ನಮ್ಮಿಂದ ಏನೂ ಕೆಲಸ ಆಗಲಿಲ್ಲ ಹತ್ತು ವರ್ಷದಲ್ಲಿ ಅಂತ. ಹಾಗಾಗಿ ಮೋದಿ ಹೆಸರು ಹೇಳ್ಕೊಂಡು ವೋಟ್ ಕೇಳಿ ಗೆದ್ದು ಬಂದಂತಹ ಶೋಭಾ ಕರಂದ್ಲಾಜೆ ಅವರು ಕ್ಷೇತ್ರ ಬಿಟ್ಟು ಪಲಾಯನ ಮಾಡಿ ಇನ್ನೊಂದು ಕ್ಷೇತ್ರಕ್ಕೆ ಹೋಗಿದ್ದಾರೆ. ಈಗ ಈ ಕ್ಷೇತ್ರಕ್ಕೆ ಒಂದು ಹೊಸ ಅಭ್ಯರ್ಥಿನ ಕರ್ಕೊಂಡ್ಬಂದಿದ್ದಾರೆ. ನಾವು ಸರಿಯಾಗಿ ಗಮನಿಸಬೇಕಾಗಿರೋದು ಏನು ಅಂದರೆ, ಹೊಸ ಅಭ್ಯರ್ಥಿ ಏನಿದ್ದಾರೆ ಅವರು ಹೆಸರು ಕೋಟಾ ಶ್ರೀನಿವಾಸ್ ಪೂಜಾರಿ, ಹಿಂದೆ ಇದ್ದಂಥವರು ಶೋಭಾ ಕರಂದ್ಲಾಜೆ. ಇದು ವ್ಯಕ್ತಿ, ಇಲ್ಲಿ ವ್ಯಕ್ತಿ ಅಲ್ಲ ಮುಖ್ಯ, ಇಲ್ಲಿ ಏನು ಮುಖ್ಯ ಆ ಹುದ್ದೆ. ಹಿಂದಿದ್ದಂತಹ ಸಂಸದರು ಬಿಜೆಪಿಯವರೇ, ಈಗ ಇವರು ಆಯ್ಕೆಯಾದರೂ ಬಿಜೆಪಿಯವರೇ. ಹಾಗಾಗಿ ಇಲ್ಲಿ ನಾವು ವ್ಯಕ್ತಿಯನ್ನ ನೋಡ್ಲಿಕ್ಕೆ ಬರಲ್ಲ, ಬಿಜೆಪಿ ಸಂಸದರಿಂದ ಕೆಲಸ ಆಗಿಲ್ಲ. ಈಗ ಈಗ ಏನು ಸಂಸದರ ಇದಕ್ಕೆ ಆಕಾಂಕ್ಷಿ ಏನಾಗಿದ್ದಾರೆ, ಏನು ಅಭ್ಯರ್ಥಿ ಆಗಿದ್ದಾರೆ, ಅವರು ಕೂಡ ಮುಂದಿನ ದಿನಗಳಲ್ಲಿ ಕೆಲಸನ ಮಾಡೋದಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಾಗಿ ನಾವು ಇಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ, ನಾವು ಧರ್ಮದ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಇವತ್ತು ಮಾಡ್ತಾ ಇರುವಂಥದ್ದು ಅಭಿವೃದ್ಧಿಯ ರಾಜಕಾರಣ. ಯಾಕಂತ ಹೇಳಿದ್ರೆ ನಾವು ಏನು ಐದು ಗ್ಯಾರಂಟಿಗಳನ್ನ ನಮ್ಮ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾವು ಪ್ರಣಾಳಿಕೆಯಲ್ಲಿ ಹೇಳಿದ್ವು, ನಾವು ಏನು ಭರವಸೆಯನ್ನ ಕೊಟ್ಟಿದ್ವೋ, ಕೇವಲ ಎಂಟೇ ಎಂಟು ತಿಂಗಳಲ್ಲಿ ಆ ಐದು ಗ್ಯಾರಂಟಿಗಳನ್ನ ನಾವು ಈಡೇರಿಸಿದ್ದೀವಿ. ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀವಿ, ನಮ್ಮ ಮಾತಿಗೆ ನಾವು ಬದ್ಧರಾಗಿದ್ದೀವಿ. ಹಾಗೆ ಈಗ ಮತ್ತೆ ಐದು ಗ್ಯಾರಂಟಿಗಳನ್ನ ನಾವು ಕೊಡೋದಾಗಿ ಕೇಂದ್ರದಲ್ಲಿ ನಾವು ಆಡಳಿತಕ್ಕೆ ಬಂದಾಗ ಮತ್ತೆ ಐದು ಗ್ಯಾರಂಟಿಗಳನ್ನ ಕೊಡೋದಾಗಿ ನಾವು ಭರವಸೆಯನ್ನು ಕೊಟ್ಟಿದ್ದೀವಿ. ಆ ಐದು ಗ್ಯಾರಂಟಿಗಳನ್ನು ನಾವು ಈಡೇರಿಸ್ತೀವಿ. ಹಾಗಾಗಿ ಜನರು ಕೂಡ ನಮ್ಮ ಪರವಾಗಿದ್ದಾರೆ ಅನ್ನೋ ಸಂಪೂರ್ಣ ನಂಬಿಕೆ ಇದೆ.
ಅಷ್ಟೇ ಅಲ್ಲ, ನಮ್ಮ ಪಕ್ಷದ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಅವರು ಕೇವಲ ಎರಡೇ ವರ್ಷ ಸಂಸದರಾಗಿದ್ದರು. ಆ ಎರಡು ವರ್ಷ ಸಂಸದರಾಗಿದ್ದ ಅವಧಿಯಲ್ಲಿ ಅವರು ಹಲವು ಕೆಲಸಗಳನ್ನ ನಮ್ಮ ಕ್ಷೇತ್ರದಲ್ಲಿ ಈಗಾಗಲೇ ಮಾಡಿದ್ದಾರೆ. ನಾವಿವತ್ತು ಮತ ಕೇಳಕ್ಕೆ ಹೋಗ್ತಾ ಇರೋದು ಜಯಪ್ರಕಾಶ್ ಹೆಗಡೆ ಅವರು ಏನು ಕೆಲಸ ಮಾಡಿದ್ರು ಅನ್ನೋದನ್ನ ಮುಂದಿಟ್ಕೊಂಡು. ನಾನು ಈ ಪಾಯಿಂಟ್ ನಿಮ್ಗೆ ಹೇಳಿದೆ, ಯಾವತ್ತು ಮತ ಕೇಳುವಾಗ ನಾವು ಹಿಂದೆ ಏನು ಮಾಡಿದೀವಿ, ಎಷ್ಟು ಕೆಲಸ ಮಾಡಿದೀವಿ, ಮುಂದೆ ನಮ್ಗೆ ಅವಕಾಶ ಕೊಡಿ, ಇನ್ನೆಷ್ಟು ಕೆಲಸ ಮಾಡ್ತೀವಿ ಅನ್ನೋದನ್ನ ಕೇಳಬೇಕು. ಅದನ್ನೇ ನಮ್ಮ ಪಕ್ಷ ಈಗ ಮಾಡ್ತಾ ಇದೆ. ಹಾಗಾಗಿ ಜಯಪ್ರಕಾಶ್ ಹೆಗಡೆ ಅವರು ಎರಡು ಕೇವಲ ಎರಡು ವರ್ಷ ಅವ್ರಿಗೆ ಸಿಕ್ಕಿದ್ರು ಕೂಡ ಎರಡು ವರ್ಷದಲ್ಲಿ ಇಷ್ಟೆಲ್ಲ ಕೆಲಸ ಮಾಡಿದ್ರು. ಇನ್ನ ಐದು ವರ್ಷ ನಮಗೆ ಈ ಅವಧಿಯಲ್ಲಿ ನಾವು ಇನ್ನೂ ಕೆಲಸಗಳನ್ನ ಮಾಡ್ತೀವಿ ಅನ್ನೋದ್ರ ಮೂಲಕ ನಾನು ಈ ಒಂದು ಹೇಳಿಕೆಯನ್ನು ಕೊಡ್ತೀನಿ.
ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೊಡ್ತೇನೆ. ಈಗಾಗಲೇ ನಮ್ಮ ಮಾಧ್ಯಮ ವಕ್ತಾರರಾದಂತಹ Shiva Sagar Tejasvi ಅವರು ಈ ಬಿ ಜೆ ಪಿಯ ಒಂದು ದುರಾಡಳಿತದ ಬಗ್ಗೆ ಅವರು ಈಗ ಮಾತಾಡಿದ್ದಾರೆ. ಮಧ್ಯೆ ನಡೀತಿರುವಂತಹ ಚುನಾವಣೆ, ಯಾಕೆಂದರೆ ಈಗ ಜನರಿಗೆ ಭಾವನೆಗಳನ್ನು ಕೆರಳಿಸಿ ಕೋಮುವಾದದ ಮುಖಾಂತರ ಇಡೀ ವ್ಯವಸ್ಥೆಯನ್ನು ಹದಗೆಡಿಸಿ ಯಾವ ಮಟ್ಟಕ್ಕೆ ನಮ್ಮ ದೇಶದ ಪರಿಸ್ಥಿತಿಯನ್ನು ಕೊಂಡೊಯ್ದಿದ್ದಾರೆ ಅನ್ನೋದು ಚೆನ್ನಾಗಿ ಗೊತ್ತಾಗಿದೆ. ಏನು ಬದುಕಿಗೋಸ್ಕರ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಜನರ ಬದುಕಿಗೋಸ್ಕರ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ನೀಡಿ ತನ್ಮೂಲಕವಾಗಿ ಜನರನ್ನ ವಿಶ್ವಾಸ ಗಳಿಸುವಲ್ಲಿ ಸಫಲತೆಯನ್ನು ಹೊಂದಿ ಅದನ್ನು ನಾವು ಅದನ್ನು ಸಾಬೀತು ಮಾಡಿದ್ದೇವೆ, ಕೊಟ್ಟಿದ್ದೇವೆ. ಯಾಕಂದರೆ ನಾವೇನು ವಾಗ್ದಾನ ನೀಡಿದ್ವಿ ಜನರಿಗೆ, ಅದನ್ನು ಚಾಚು ತಪ್ಪದೆ ಪಾಲನೆ ಮಾಡಿ ಅದನ್ನು ಜನರಿಗೆ ಕೊಟ್ಟಿದ್ದೇವೆ. ಆದರೆ ಈಗ ಅವರು ಮೋದಿ ಕಿ ಗ್ಯಾರಂಟಿ, ಮೋದಿ ಕಿ ಗ್ಯಾರಂಟಿ ಅಂತ ಹೇಳಿ ಈಗ ಒಂದು ಪರ್ಯಾಯ ಒಂದು ಪದವನ್ನು ಅವರು ಶುರು ಮಾಡ್ಕೊಂಡಿದ್ದಾರೆ. ಆದರೆ ನಾವು ಅವ್ರನ್ನ ಪ್ರಶ್ನೆ ಮಾಡಬೇಕು, ಕಳೆದ ಹತ್ತು ವರ್ಷಗಳಲ್ಲಿ ನೀವು ವಾಗ್ದಾನ ಮಾಡಿದ ರೀತಿ, ಜನರನ್ನು ವಂಚಿಸಿದ ರೀತಿಯನ್ನು ನಾವು ಪ್ರಶ್ನಿಸಬೇಕಾಗ್ತದೆ. ನೀವು ಇಷ್ಟೆಲ್ಲ ನಾವು ಅಭಿವೃದ್ಧಿ ಮಾಡ್ದ ಮಾಡಿದ್ದೀವಿ ಅಂತ ಹೇಳಿ ಏನು ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಹೇಳ್ಕೊಂಡು ಬಂದಿದ್ದಾರೆ, ಅವರಿಗೆ ಪತ್ರಕರ್ತರ ಮುಂದೆ ಬಂದು ಕುತ್ಕೊಂಡು ಅವರಿಗೆ ಆನ್ಸರ್ ಮಾಡಲಿಕ್ಕೆ ಏನು ಸಮಸ್ಯೆ ಆಗಿರೋದು ಅದನ್ನು ಅವರು ಹೇಳಬೇಕಲ್ಲ. ಅಟ್ಲೀಸ್ಟ್ ಪತ್ರಕರ್ತರ ಮುಂದೆ ಆಗಲಿಲ್ಲ ಅಂದರೂ ಅವರು ಏನು ಮನ್ ಕಿ ಬಾತ್ ಅದ್ರ ಮುಖಾಂತರನಾರು ನನಗೆ ಪತ್ರಕರ್ತ ಕರ್ತರನ್ನ ನನಗೆ ಎದುರಿಸಲಿಕ್ಕೆ ಸಾಧ್ಯ ಆಗ್ತಿಲ್ಲ, ನನಗೆ ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಹೇಳೋಕ್ಕಾಗ್ತಿದ್ದಿಲ್ಲ ಅಂತ ಅವರು ಹೇಳ್ಬೋದಿತ್ತಲ್ಲ. ಕಳೆದ ಹತ್ತು ವರ್ಷದಿಂದ ಅವ್ರು ಯಾಕೆ ಅದನ್ನು ಮಾಡಲಿಲ್ಲ ಅನ್ನೋದು ನಮ್ಮೆಲ್ಲರ ಪ್ರಶ್ನೆ. ಅದು ನಿಮಗೂ ಕೂಡ ಅದು ಅನಿಸಿರ್ಬೋದು. ಹಾಗಾಗಿ ನಾವು ಈಗ ಅವರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಜನರಿಗೆ ಅನುಕೂಲ ಎಲ್ಲ ಶೂನ್ಯ ಸಾಧನೆ ಅಂತ ನಾವು ಹೇಳಿದರು. ನಾವು ನಮ್ಮ ಜನರ ಬದುಕನ್ನು ಗಮನದಲ್ಲಿಟ್ಕೊಂಡು ಅವರಿಗೆ ಏನು ಪೂರಕವಾಗಿ ಬೇಕು ಅನ್ನೋದನ್ನು ನಾವು ಅದಕ್ಕೆ ನಮ್ಮ ಪಕ್ಷ ಬದ್ಧವಾಗಿದೆ. ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ನಮ್ಮ ಚುನಾವಣಾ ಪ್ರಚಾರದಲ್ಲೂ ಕೂಡ ನಾವು ಅದರಲ್ಲೇ ಅದನ್ನೇ ತೊಡಗಿಸ್ಕೊಂಡಿರೋಂಥದ್ದು. ಈಗ ಕೋಟಾ ಶ್ರೀನಿವಾಸ ಪೂಜಾರಿ ವ್ಯಕ್ತಿಗತವಾಗಿ ಅವರು ಒಳ್ಳೆ ಮನುಷ್ಯ, ಜಯಪ್ರಕಾಶ್ ಹೆಗಡೆ ಥರನೇ ಅವರು ಕೂಡ ಒಬ್ಬ ಸಭ್ಯ ರಾಜಕಾರಣಿ, ಯೋಗ್ಯ ವ್ಯಕ್ತಿ ಅನ್ನೋದು ಎಲ್ಲ ನಮ್ಮ ನಮಗೆಲ್ಲ ಗೊತ್ತಿರೋಂಥ ವಿಚಾರ. ಆದರೆ ಅಂಥ ಒಬ್ಬ ವ್ಯಕ್ತಿಗೆ ಏನು ವಿರೋಧ ಪಕ್ಷದ ಸ್ಥಾನಮಾನವನ್ನು ಕೊಟ್ಟಿದ್ರು, ಅದರಿಂದ ಅವ್ರನ್ನ ಬದಲಾವಣೆ ಮಾಡಿ ಈ ಚುನಾವಣೆಯಲ್ಲಿ ಇದನ್ನ ಏನು ಟಿಕೆಟ್ ಕೊಡೋದ್ರ ಮುಖಾಂತರ ಅವ್ರನ್ನ ಈ ಕಣಕ್ಕಿಳಿಸಿರೋದು, ಇದರ ಮೂಲ ಉದ್ದೇಶ ಏನು ಅನ್ನೋದನ್ನ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಯಾಕೆಂದರೆ ಅವ್ರನ್ನ ಒಂದು ಈ ಥರ ಚುನಾವಣಾ ಅಖಾಡಕ್ಕಿಳಿಸಿ ಅವ್ರನ್ನ ಬಲಿಪಶು ಮಾಡುವಂಥ ಒಂದು ಕುತಂತ್ರವನ್ನು ಆ ಪಕ್ಷದ ಮುಖಂಡರುಗಳು ಮಾಡಿದ್ದಾರೆ ಅನ್ನೋದು ನಮಗೆ ಒಂದು ರೀತಿ ಸಂಶಯ ಮೂಡ್ತಾ ಇದೆ. ಹಾಗಾಗಿ ನಮ್ಮ ಅಭ್ಯರ್ಥಿ ನಮ್ಮ ಶಿವಸಾಗರ್ ತೇಜಸ್ವಿ ಅವರು ಹೇಳಿದಾಗೆ ಇಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ಅವರು ಮಾಡುವ ಕಳ ಏನು ಹದಿನೇಳು ತಿಂಗಳುಗಳ ಕಾಲ ಅವರು ಇಲ್ಲಿ ಸಂಸದರಾಗಿ ಕಾರ್ಯನಿರ್ವಹಿಸಿದ್ರು. ಅವರಿಗೆ ನಮ್ಮ ಮಲೆನಾಡಿನ ಜ್ವಲಂತ ಸಮಸ್ಯೆಗಳು, ಕರಾವಳಿಯ ಜ್ವಲಂತ ಸಮಸ್ಯೆಗಳು ಅವ್ರಿಗೆ ಚೆನ್ನಾಗಿ ಗೊತ್ತು. ಅದ್ರ ಬಗ್ಗೆ ಅವರು ಕಾಫಿ ಬೆಳೆಗಾರರು ಇರ್ಬೋದು, ಅಡಿಕೆ ಬೆಳೆಗಾರರು ಇರ್ಬೋದು, ಕರಾವಳಿಯ ಮೀನುಗಾರರು ಇರ್ಬೋದು, ಪ್ರತಿಯೊಂದು ವರ್ಗವನ್ನು ಅವರ ಸಮಸ್ಯೆಗಳನ್ನ ಅರಿತು ಅವರು ಕೆಲಸವನ್ನು ಮಾಡಿದ್ದಾರೆ. ಅದನ್ನು ನೀವು ಈ ನಮ್ಮ ಏನು ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಏನು ಕ ಕೇಂದ್ರ ರಸ್ತೆ N H one seventy three ಏನಿದೆ ಅದು ನೋಡಿ ಅವ್ರ ಕಾಲದಲ್ಲಿ ಮಂಜೂರಾಗಿದ್ದು. ಅದು ಇದುವರೆಗೂ ಅದನ್ನು ಈ ಬಂದಂಥ ಶೋಭಾ ಕರಂದ್ಲಾಜೆ ಅವರು ಅದನ್ನು ಅಟ್ಲೀಸ್ಟ್ ಅದನ್ನು ಸರ್ಕಾರದ ಗಮನಕ್ಕೆ ತಂದು ಅವ್ರು ಮಂತ್ರಿ ಆಗಿದ್ದಂಥವ್ರು ಅದನ್ನು ಅವರು ಇಂಪ್ಲಿಮೆಂಟ್ ಮಾಡ್ಬೋದಿತ್ತು. ಆದರೆ ಅವರು ಚುನಾವಣೆ ಸಂದರ್ಭದಲ್ಲಿ ನಾನು ಟಿ ನನಗೆ ಟಿ ಮತ್ತೆ ಟಿಕೆಟ್ ಬೇಕು, ಮತ್ತೆ ಟಿಕೆಟ್ ಬೇಕು ಅಂದರು. ಆದರೆ ಅವರೇ ಸ್ವಪಕ್ಷೀಯರೇ ಅವ್ರನ್ನ ಇಲ್ಲಿಂದ ಜಾಗ ಖಾಲಿ ಮಾಡಿಸಿದ್ದಾರೆ. ಇದಕ್ಕಿಂತ ದುಸ್ಥಿತಿ ಬಿ ಜೆ ಪಿಗೆ ಈ ದುಸ್ಥಿತಿ ಬಂದಿದೆಯಲ್ಲ, ಇದಿಷ್ಟೇ ಅವರ ಒಂದು ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಬಯಸ್ತೇನೆ. ನಾವು ಈ ಮೂಲಕ ಪತ್ರಿಕಾಗೋಷ್ಠಿಯಿಂದ ಮೂಲಕ ಮನವಿ ಮಾಡೋದಿಷ್ಟೇ, ನಾವು ಮತದಾರರಿಗೆ ನಮ್ಮ ಮೇಲೆ ನಂಬಿಕೆ ಇಡಿ. ನಾವು ಸಿದ್ದರಾಮಯ್ಯರು ಅಧಿಕಾರದಲ್ಲಿದ್ದಾಗ ಅವರು ಏನು ನೂರ ಅರವತ್ತೇಳು ಭರವಸೆಗಳನ್ನ ಕೊಟ್ಟಿದ್ರು, ಅದನ್ನು ಈಡೇರಿಸಿದ್ರು. ತದನಂತರದಲ್ಲಿ ಈ ಐದು ಗ್ಯಾರಂಟಿಗಳಿಗೆ ತಮ್ಮ ಪ್ರಥಮ ಏನು ಅವರು ಅಧಿಕಾರ ತಗೊಂಡು ಸ್ವಲ್ಪ ದಿನದಲ್ಲೇ ಇದನ್ನು ಜಾರಿಗೊಳಿಸಲಿಕ್ಕೆ ಅವರು ಕಂಕಣಬದ್ಧರಾಗಿದ್ದರು. ಅದನ್ನು ಬಹಳ ಪ್ರಾಮಾಣಿಕವಾಗಿ ನಾವು ಅದನ್ನು ಜಾರಿಗೊಳಿಸಿದ್ದೀವಿ. ಹಾಗಾಗಿ ಮತದಾರರು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇದರಲ್ಲಿ ಯಾವುದೇ ಪಕ್ಷ ಬೇರೆ ಭೇದ ಭಾವ ಇಲ್ದಲೆ ಪ್ರತಿಯೊಬ್ಬರಿಗೂ ಎರಡು ಸಾವಿರ ರೂಪಾಯಿ ಹಣ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಪ್ರತಿಯೊಂದು ಆಯಾ ಇದಕ್ಕೆ ಮುಟ್ತಾ ಇದೆ. ಆ ಒಂದು ಆಧಾರದ ಮೇಲೆ ನೀವು ನಮ್ಮನ್ನು ಮತ್ತೊಮ್ಮೆ ನಮ್ಮ ಅಭ್ಯರ್ಥಿಯನ್ನು ಚುನಾಯಿತರನ್ನಾಗಿ ಮಾಡಿ ತನ್ಮೂಲಕವಾಗಿ ಈ ಜಿಲ್ಲೆಯ ಅಭಿವೃದ್ಧಿಗೆ, ಸಮಗ್ರವಾದ ಅಭಿವೃದ್ಧಿಗೆ ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿ ಅಂತ ಹೇಳಿ ಈ ಮೂಲಕ ನಾನು ನಿಮ್ಮೆಲ್ಲರ ಮೂಲಕ ನಾನು ಅವರಿಗೆ ವಿನಂತಿ ಮಾಡ್ತೇನೆ.
ಈಗ ನಿಮ್ಮ ಗ್ಯಾರಂಟಿಯಿಂದ ಸರ್ಕಾರ ದಿವಾಳಿ ಆಗ್ತಿದೆ ಅಂತ ಹೇಳ್ಬಿಟ್ಟು ಆರೋಪ ಬರ್ತಾ ಇದೆ. ಏನು ದಿವಾಳಿ ಆಗಿದೆಯಾ ಏನು ಅಂತ?
ನೋಡಿ, ನಾನೊಂದು ಹೇಳಕ್ಕೆ ಬಯಸ್ತೇನೆ. ಏನು ಈ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಅವರಿಗೆ ಆರ್ಥಿಕತೆ ಅನ್ನೋದು ಯಾವ ರೀತಿ ಡೆವಲಪ್ ಆಗುತ್ತೆ, ಒಂದು ರಾಜ್ಯದ ಒಂದು ದೇಶದ ಆರ್ಥಿಕತೆ ಅನ್ನೋ ಮಾಹಿತಿ ಇರಲ್ಲ. ಇವತ್ತು ನೋಡಿ, ಎರಡು ಸಾವಿರ ರೂಪಾಯಿ ಒಬ್ಬ ಮಹಿಳೆ ಕೈಗೆ ಸಿಕ್ಕರೆ ಆ ಮಹಿಳೆ ಆ ಎರಡು ಸಾವಿರನ ತಂದು ಮತ್ತೆ ಟೌನಲ್ಲಿ ಏನಾದ್ರು ತಗೊಳ್ತಾರೆ, ಪರ್ಚೇಸ್ ಮಾಡ್ತಾರೆ, ಖರ್ಚು ಮಾಡ್ತಾರೆ, ಅದು ವಾಪಸ್ ಟ್ರಾನ್ಸಾಕ್ಷನ್ ಆಗುತ್ತೆ. ಈ ಟ್ರಾನ್ಸಾಕ್ಷನ್ ಏನಿದೆಯಲ್ಲ ಇದು ಮೇಯ್ನ್ ಆಗಬೇಕು. ಯಾವಾಗ ಟ್ರಾನ್ಸಾಕ್ಷನ್ ಜಾಸ್ತಿ ಆಗುತ್ತೆ ಸರ್ಕಾರಕ್ಕೂ ಆದಾಯ ಜಾಸ್ತಿ ಆಗುತ್ತೆ. ಈಗ ಅವರು ಯಾವುದೋ ಒಂದು ತರಕಾರಿ ಅಂಗಡಿಗೆ ಹೋಗಿ ಅಲ್ಲಿ ತರಕಾರಿ ತಗೋತಾರೆ, ಅಥವಾ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆ ತಗೋತಾರೆ. ಆ ಬಟ್ಟೆ ಅಂಗಡಿಯವನಿಗೆ ವ್ಯಾಪಾರ ಆಗುತ್ತೆ, ಅವನು ಇನ್ನೊಂದು ಅಂಗಡಿಗೆ ಹೋಗಿ ಅವನಿನ್ನ ಇನ್ನೊಂದು ಖರೀದಿ ಮಾಡ್ತಾನೆ. ಇದು ಟ್ರಾನ್ಸಾಕ್ಷನ್ ಜಾಸ್ತಿಯಾಗಿ ಆರ್ಥಿಕತೆ ಬೆಳೆಯುತ್ತೋ ಹೊರತು ಯಾವುದೇ ಕಾರಣಕ್ಕೂ ದಿವಾಳಿ ಆಗಲ್ಲ. ಆರ್ಥಿಕತೆ ಬೆಳೀತಾ ಇದೆ ಅಂದರೆ ಅದರ ಅರ್ಥ ಸರ್ಕಾರಕ್ಕೆ ಆದಾಯ ಬರ್ತಾ ಇದೆ. ಆರ್ಥಿಕತೆ ಬೆಳೆಯೋದ್ರಿಂದ ತೆರಿಗೆ ಹೋಗುತ್ತೆ ಸರ್ಕಾರಕ್ಕೆ, ಆದಾಯ ಬರೋದ್ರಿಂದ ಯಾವ ಸರ್ಕಾರ ದಿವಾಳಿ ಆಗಲ್ಲ.
ನಮ್ಮ ಸಿದ್ದರಾಮಯ್ಯನವರು ಎಲ್ಲ ದೊಡ್ಡ ದೊಡ್ಡ ಸಭೆಗಳಲ್ಲಿ ಹೇಳ್ತಾರೆ, ಹದಿನೈದು ಬಜೆಟ್ ಮಂಡಿಸಿದ್ದೀನಿ, ನನ್ನ ರಾಜ್ಯ ಸುಭದ್ರವಾಗಿದೆ ಅಂತ. ನಿಮ್ಗೆಲ್ಲದನ್ನು ಪತ್ರಿಕೆಯಲ್ಲಿ ಪ್ಲಸ್ ಎಲ್ಲ ನಿಮ್ಮ ಮಾಧ್ಯಮದವ್ರಿಗೆ ಅವರು ವಿಧಾನಸೌಧದಲ್ಲಿ ಎಲ್ಲದನ್ನು ಎಲ್ಲ ಬಿಡುಗಡೆ ಮಾಡಿದ್ದಾರೆ, ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ. ರಾಜ್ಯ ದಿವಾಳಿ ಆಗಿದೆ, ಖಜಾನೆ ಖಾಲಿ ಆಗಿದೆ ಅನ್ನೋದಕ್ಕೆ ಅವರು ಸಮಂಜಸ ಉತ್ತರನ ನಿಮ್ಮ ಮುಖಾಂತರನೇ ಕೊಟ್ಟಿದ್ದಾರೆ. ಹಾಗಾಗಿ ಇದೇನು ಅಂಥ ಪರಿಣಾಮ ಬೀಳ್ತಾ ಇಲ್ಲ ಅನ್ಸುತ್ತೆ.
ಅಂತೂ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳೆಯರು ಸಂತೋಷವಾಗಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದಂಗೆ ಮಹಿಳೆಯರು ಯಾರು ದಾರಿ ತಪ್ತಾ ಇಲ್ಲ. ಮಹಿಳೆಯರು ಬಂದ ಎರಡು ಸಾವಿರದಲ್ಲಿ ಮನೆಗೆ, ಮಕ್ಕಳಿಗೆ ಫೀಜಿಗೆ ಅಥವಾ ಅವಳ ಸಂಸಾರದಲ್ಲಿ ಚೆನ್ನಾಗಿ ನಿಭಾಯಿಸ್ಕೊಂಡು ಮನೆಗೆ ಬಳಸೋದೇ ವಿನಃ ಬಿಟ್ಟರೆ ಮತ್ತೆ ಮಹಿಳೆಯರಿಂದ ಯಾವುದಕ್ಕೂ ಬಳಸಲ್ಲ. ಯಾವ ಮನೆ ಮಹಿಳೆಯರೇ ಆಗಿರಲಿ, ಅದು ಬಂದು ದುಡ್ಡಲ್ಲಿ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸಕ್ಕಾಗಲಿ, ಒಂದು ಫೀಜಿಗಾಗಲಿ, ಅವಳೊಂದು ಏನಾದ್ರು ಮನೆಗೆ ಕೂಡ್ಸಿಡಕ್ಕಾಗಿ ಪ್ರಯತ್ನ ಪಡ್ತಾಳೆ ವಿನಃ ದಾರಿ ತಪ್ಪ ಕೆಲಸ ಅಂತೂ ಮಹಿಳೆಯರು ಯಾರೂ ಮಾಡಲ್ಲ. ನಾನೊಂದು ಮಹಿಳೆಯಾಗಿ ಅದನ್ನ ಖಂಡಿಸ್ತೀನಿ ಅವ್ರ ಮಾತಾ.
ಈಗ ಎರಡು ಸಾವಿರ ತಗೊಂಡವ್ರು ನಿಮ್ಮ ಕಾಂಗ್ರೆಸ್ಗೆ ಓಟ್ ಹಾಕ್ತಾರೆ ಅಂತ ನಿಮ್ಗೆ ಏನಾದ್ರು ಗ್ಯಾರಂಟಿ ಇದೆಯಾ?
ಗ್ಯಾರಂಟಿ ತೊಂಬತ್ತು ಪರ್ಸೆಂಟೇಜು ಮಹಿಳೆಯರು ಹಾಕ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಮತ್ತೆ ಇನ್ನೊಂದು ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಇನ್ನೊಂದು ಪ್ರಶ್ನೆ ಅಂದ್ರೆ, ಅವರು ಸಮಾಜ ಕಲ್ಯಾಣ ಮಂತ್ರಿಗಳಾಗಿದ್ರಲ್ಲ ಬಿಜೆಪಿ ಸರ್ಕಾರದಲ್ಲಿ, ಅವರು ಪ್ರತಿ ಎಸ್ ಸಿ ಎಸ್ ಟಿ ಕುಟುಂಬಕ್ಕೆ ನಾನು ಐದು ಲಕ್ಷ ರೂಪಾಯಿ ಮನೆಯನ್ನ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಅದು ಕೊಡಲೇ ಇಲ್ಲ. ಯಾಕೆ ಕೊಡಲಿಲ್ಲ ಅನ್ನೋದು ಅವ್ರು ಉತ್ತರ ಹೇಳ್ಬೇಕು.